ಸೇರಿ ಬೇರೆ ಬೇರೆ ಕೂಡ ಸೋಲಿಸೋದಕ್ಕೆ ಪ್ರಯತ್ನ
ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮನ್ನು ಸೇರಿ ಬಹಳಷ್ಟು ಜನ ಉದಾಹರಣೆ ಕೊಟ್ಟರು.
ಬಹಳ ಜನರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿ ಹೇಳಿದ್ದಾರೆ
ನಾನು ಕಂಡಂತೆ ಪ್ರಾಮಾಣಿಕವಾಗಿ ಅವರು ಪ್ರಚಾರವನ್ನು ಮಾಡಿದ್ದಾರೆ ಮತ್ತು ಎಲ್ಲರ ಬಗ್ಗೆಯೂ ಒಳ್ಳೆಯದನ್ನು ಬಯಸಿದ್ದಾರೆ. ಅಷ್ಟೇ ಅಲ್ಲ, ಅವರು ತಾವು ಇಡೀ ಜೀವನದ ಉದ್ದಕ್ಕೂ ಪಕ್ಷವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದಂಥವ್ರು. ಅದಕ್ಕಾಗಿ ಅವರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ.
ಸರ್.
ಈಗ Yatnal ಅವರು ಆರೋಪ ಏನ್ ಮಾಡಿದ್ರು ಸರ್ ಅಂದ್ರೆ, ಈಗ ಹಾಲಿ BJP ಅಧ್ಯಕ್ಷ ಮುರುಳಿ ಏನಿದಾರಲ್ಲ, ಅವರು ಪ್ರಚಾರ ಸಭೆಯಲ್ಲಿ ವೇದಿಕೆ ಮೇಲೇನೆ ಜಗಳ ತೆಗೆದಿದ್ರು, ಅಂತವ್ರನ್ನ ಉದ್ದೇಶಪೂರ್ವಕವಾಗಿ ಚಿತ್ರದುರ್ಗದ BJP ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ Vijayendra ಅಂತ Yatnal ಅವರು ಆರೋಪ ಮಾಡ್ತಾರೆ.
Yatnal ಅವರು ಉಚ್ಚಾಟನೆ ಸರ್, ಉಚ್ಚಾಟನೆ
ನಾನು ಹೇಳ್ತೇನೆ, ಅಲ್ಲಿ ಯಾರನ್ನೂ ಅಧ್ಯಕ್ಷರನ್ನ ಮಾಡಿಲ್ಲ, ಪೆಂಡಿಂಗ್ ಇದೆ. ಚಿತ್ರದುರ್ಗಕ್ಕೆ ಯಾರನ್ನೂ ಅಧ್ಯಕ್ಷರನ್ನ ಮಾಡಿಲ್ಲ. ಹಿಂದಿನ ಅಧ್ಯಕ್ಷರು ಮುರಳಿಯವರೇ ಇದ್ದಾರೆ. ಮುರಳಿಯವರು 4-5 ವರ್ಷದಿಂದ ಅಧ್ಯಕ್ಷರಿದ್ದಾರೆ, ಇವತ್ತು ಕೂಡ ಅವರೇ ಅಧ್ಯಕ್ಷರಿದ್ದಾರೆ. ಧನ್ಯವಾದ. ಸಾಕು ಸರ್. ಇವತ್ತು ಹಬ್ಬದ ಚಲೋ ಆಗಲಿ ಎಲ್ಲರಿಗೂ.
ಸರ್. ಸರ್ ಸರ್ Yatnal ಉಚ್ಚಾಟನೆ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿಲ್ಲ ಸರ್ ತಾವು.
ಬೇಡ, ಯಾಕಂದ್ರೆ ಹೈಕಮಾಂಡ್ ಡಿಸಿಷನ್ ವಿರುದ್ಧ ಅಥವಾ ಪರ ಸಾಕಷ್ಟು ಬೇಡ. ಇವತ್ತು ಯುಗಾದಿ ಮಾಡೋಣ ಅಷ್ಟೇ ಸಾಕು. ಯಾರ ಬಗ್ಗೆನೂ ಕೆಟ್ಟದ್ದು ಬಯಸೋದು ಬೇಡ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ.
ಕ್ಲಾರಿಟಿ ಯುಗಾದಿ ಸರ್, ಇದು ಕ್ಲಾರಿಫಿಕೇಶನ್ ಒಂದಿಗೆ ಯುಗಾದಿ.
ಈಗ ಇದ್ರಾಗ ಬಂತಂತ ಅನ್ನೋ ಸಲ ಯಾಕಂದ್ರೆ
ಮುನ್ನ ಸೇರಿ ಬೇರೆ ಬೇರೆ ಕೂಡ ಸೋಲಿಸೋದಕ್ಕೆ ಪ್ರಯತ್ನ
ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮನ್ನು ಸೇರಿ ಬಹಳಷ್ಟು ಜನ ಉದಾಹರಣೆ ಕೊಟ್ಟರು.
ಬಹಳ ಜನರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿ ಹೇಳಿದ್ದಾರೆ
ನಾನು ಕಂಡಂತೆ ಪ್ರಾಮಾಣಿಕವಾಗಿ ಅವರು ಪ್ರಚಾರವನ್ನು ಮಾಡಿದ್ದಾರೆ ಮತ್ತು ಎಲ್ಲರ ಬಗ್ಗೆಯೂ ಒಳ್ಳೆಯದನ್ನು ಬಯಸಿದ್ದಾರೆ. ಅಷ್ಟೇ ಅಲ್ಲ, ಅವರು ತಾವು ಇಡೀ ಜೀವನದ ಉದ್ದಕ್ಕೂ ಪಕ್ಷವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದಂಥವ್ರು. ಅದಕ್ಕಾಗಿ ಅವರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ.
ಸರ್.
ಈಗ Yatnal ಅವರು ಆರೋಪ ಏನ್ ಮಾಡಿದ್ರು ಸರ್ ಅಂದ್ರೆ, ಈಗ ಹಾಲಿ BJP ಅಧ್ಯಕ್ಷ ಮುರುಳಿ ಏನಿದಾರಲ್ಲ, ಅವರು ಪ್ರಚಾರ ಸಭೆಯಲ್ಲಿ ವೇದಿಕೆ ಮೇಲೇನೆ ಜಗಳ ತೆಗೆದಿದ್ರು, ಅಂತವ್ರನ್ನ ಉದ್ದೇಶಪೂರ್ವಕವಾಗಿ ಚಿತ್ರದುರ್ಗದ BJP ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ Vijayendra ಅಂತ Yatnal ಅವರು ಆರೋಪ ಮಾಡ್ತಾರೆ.
Yatnal ಅವರು ಉಚ್ಚಾಟನೆ ಸರ್, ಉಚ್ಚಾಟನೆ
ನಾನು ಹೇಳ್ತೇನೆ, ಅಲ್ಲಿ ಯಾರನ್ನೂ ಅಧ್ಯಕ್ಷರನ್ನ ಮಾಡಿಲ್ಲ, ಪೆಂಡಿಂಗ್ ಇದೆ. ಚಿತ್ರದುರ್ಗಕ್ಕೆ ಯಾರನ್ನೂ ಅಧ್ಯಕ್ಷರನ್ನ ಮಾಡಿಲ್ಲ. ಹಿಂದಿನ ಅಧ್ಯಕ್ಷರು ಮುರಳಿಯವರೇ ಇದ್ದಾರೆ. ಮುರಳಿಯವರು 4-5 ವರ್ಷದಿಂದ ಅಧ್ಯಕ್ಷರಿದ್ದಾರೆ, ಇವತ್ತು ಕೂಡ ಅವರೇ ಅಧ್ಯಕ್ಷರಿದ್ದಾರೆ. ಧನ್ಯವಾದ. ಸಾಕು ಸರ್. ಇವತ್ತು ಹಬ್ಬದ ಚಲೋ ಆಗಲಿ ಎಲ್ಲರಿಗೂ.
ಸರ್. ಸರ್ ಸರ್ Yatnal ಉಚ್ಚಾಟನೆ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೀನಿ ಸರ್ ತಾವು.
ಬೇಡ, ಯಾಕಂದ್ರೆ ಹೈಕಮಾಂಡ್ ಡಿಸಿಷನ್ ವಿರುದ್ಧ ಅಥವಾ ಪರ ಸಾಕು, ಬೇಡ.
ಕಟ್ಟವೆ ಸರ್.
ಇವತ್ತು ಯುಗಾದಿ ಮಾಡೋಣ ಅಷ್ಟೇ ಸಾಕು. ಯಾರ ಬಗ್ಗೆನೂ ಕೆಟ್ಟದ್ದು ಬಯಸೋದು ಬೇಡ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಿ.
ಕ್ಲಾರಿಟಿ ಯೊಂದಿಗೆ ಯುಗಾದಿ ಅಂತ ಸರ್ ಇದು, ಕ್ಲಾರಿಫಿಕೇಶನ್ ಒಂದಿಗೆ ಯುಗಾದಿ.
ಈಗ ಇದ್ರಾಗ ಬಂತಂತ ಅನ್ನೋ ಸಲ ಯಾಕಂದ್ರೆ.